ನಾರಾಯಣ ಜಯ ನಾರಾಯಣ ಜಯ ಜಯ ನಾರಾಯಣ ನಾರಾಯಣ ಜಯ ನಾರಾಯಣ ಜಯ ಜಗಜೀವನ ಜಯ ನಾರಾಯಣ ಜಯ ಜಗಜೀವನ ಮುಕುಂದ ಮುರವರ್ಧನ ನಾರಾಯಣ ಮುಕುಂದ ಮುರವರ್ಧನ ಜಯ ಜಯ ನಾರಾಯಣ ಜಯ ಜಗಜೀವನ ಜಯ ನಾರಾಯಣ ಜಯ ಜಗಜೀವನ ಮುಕುಂದ ಮುರವರ್ಧನ ನಾರಾಯಣ ಮುಕುಂದ ಮುರವರ್ಧನ. ಕಮಲ ನಯನ ಪೀತಾಂಬರಧಾರೆ ಕಮಲ ನಯನ ಪೀತಾಂಬರಧಾರೆ ವೈಕುಂಠ ನಾರಾಯಣ ದೇವ ವೈಕುಂಠ ನಾರಾಯಣ ದೇವ ನತ ಜನ ಪಾಲ ಕೃತ ಜನ ಲೋಲ ನತ ಜನ ಪಾಲ ಕೃತ ಜನ ಲೋಲ ವೈಕುಂಠ ನಾರಾಯಣ ದೇವ ವೈಕುಂಠ ನಾರಾಯಣ ವಾ ವೈಕುಂಠ ನಾರಾಯಣ ಜಯ ನಾರಾಯಣ ಜಯ ಜಗಜೀವನ ಜಯ ನಾರಾಯಣ ಜಯ ಜಗಜೀವನ ಮುಕುಂದ ಮುರವರ್ಧನ ನಾರಾಯಣ ಮುಕುಂದ ಮುರವರ್ಧನ ಮುಕುಂದ ಮುರವರ್ಧನ ಮುಕುಂದ ಮುರವರ್ಧನ ಮುಕುಂದ ಮುರವರ್ಧನ. ನಾರಾಯಣ ನಾರಾಯಣ ನಾರಾಯಣ. ಏನು ನಿನ್ನ ಲೀಲೆ ಶ್ರೀಮನ್ನಾರಾಯಣ, ಏನು ನಿನ್ನ ಲೀಲೆ!
ಹೌದಾ?
ಭಕ್ತರ ಕಷ್ಟ ಪರಿಹರಿಸೋದಕ್ಕಾಗಿ ನೀನು ಪಡುವ ಕಷ್ಟ ಅಶಿಷ್ಟಲ್ಲ. ಆ ಮಾತು ಈ ಜ್ಞಾನಿಗಳಿಗೆ ಮಾತ್ರ ಗೊತ್ತಾಗೋದು. ಇರಲಿ, ಈಗ ಮದ ಹೊಂದಿದ ಮಧ್ಯಾಹ್ನಗಳಂತೆ ಮದನ್ಮತ್ತರಾಗಿ ಮೆರೆಯುವ ಶಕ್ತಿ ಶೂದನ ಪ್ರಶೋಧನೆಂಬ ಧನುಜದಮರು ಯಾವ ಸುರರುಂದ್ರವನ್ನು ಸೋಲಿಸಿ ಅವರವರ ಅಧಿಕಾರಿಗಳ ಬಿಡಿಸಿ ಎಪ್ಪಲಯನ ಮಾಡಿಸಿದ ಕಾರಣಕ್ಕಾಗಿ ನೀನು ಈ ದಿನ ಎನ್ನಂ ಕರೆಸಿಕೊಂಡಿ. <laughs> ನಾರಾಯಣ, ನೀನು ಈ ದಿನ ಎನ್ನಂ ಕರೆಸಿಕೊಂಡಿ. ಆ ಮಹಾಲಕ್ಷ್ಮಿ ನಿನ್ನ ಸತಿಯಳಾದರೂ ಕೂಡ ಆ ಮೂರ್ಖರಿಗೆ ಸಾಗರ ಸುತಿಯಂತೆಯೇ ಭಂಗಪಡಿಸಿದರು. ಮರಣ ಆಗೋದಂ ಸಂಚು ಹೂಡಿ ಇದನ್ನು ಪ್ರೇರೇಪಿಸುವುದಕ್ಕಾಗಿ ಎನ್ನನ್ನು ನೇಮಿಸಿ ಕಳಿಸಿದ್ಯಾ? ಹೇ ಆಪತ್ ಬಾಂಧವ, ಆದ ಕಾರಣ ನಿನಗೆ ಭಕ್ತ ವಾತ್ಸಲ್ಯ ಎಂಬ ಹೆಸರು ಸ್ಥಿರವಾಗಿ ನಿಂತಿದೆ. ಜಗದುದ್ಧಾರಕ, ನಿನ್ನ ಆಜ್ಞೆಯಂತೆ ನಡೆಯುವುದು ಈ ನಾರದನ ಕಾಯಕ. ನಾರಾಯಣ.
ನಮೋ ನಮೋ ನಾರದ ಮಹರ್ಷಿ, ನೀವು ಬಂದ ಸಮಾಚಾರ ಕೇಳುವುದೇ ನಮಗೆ ಖುಷಿ.
ನೀವು ಸಮಾಚಾರ
ಸಕಲ ಐಶ್ವರ್ಯ ಮತ್ತು ಮೇಲ ಕೇಳು ದಾನವೇಂದ್ರರೇ, ಏನಾದರೂ ಕಾರ್ಯವಿಲ್ಲದೆ ಸುಮ್ಮ ಸುಮ್ಮನೆ ನಾರದರು ಬರುವರೇ?
ಆಹೋ ಸ್ವಾಮಿ ನಾರದ ಮಹರ್ಷಿಗಳೇ,
ದಾನವೇಂದ್ರ,
ಹಾಗಾದರೆ ಈ ಪೀಠಮಮ್ಮ ಅಲಂಕರಿಸಿರಿ, ಎನ್ನ ವಿಜ್ಞಾಪನನ್ನು ಚೆನ್ನಾಗಿ ಆಲಿಸಿರಿ.
ನಿಮ್ಮ ಇಷ್ಟದಂತೆ ಆಗಲಿ.
ಈಗ ತಾವು ಯಾವ್ಯಾವ ಲೋಕಗಳಲ್ಲಿ ಸಂಚಾರ ಮಾಡಿ ಬಂದಿರಿ, ಯಾವ ಲೋಕಗಳಲ್ಲಿ ಏನೇನು ಕಾರ್ಯ ಜರುಗುತ್ತಿರುವುದು ಮುಖ್ಯವಾಗಿ ಅಲಲಲಲಲಲಲ. ಮೊದಲು ವಿಷ್ಣು ಲೋಕವೆಂಬ ವೈಕುಂಠದ ವಿಚಾರ ನಿಮಗೆ ತಿಳಿದಿದ್ದರೆ ಜಾಗೃತಿಯಿಂದ ತಿಳಿಸಿರಿ. ಅಹೋ ಸ್ವಾಮಿ ನಾರದರೇ,
ನಾರಾಯಣ ನಾರಾಯಣ.
ಅದು ಯಾತಕ್ಕೆ ಅಂದರೆ ಬಾಪು ಬಾಪುರ್ಯ, ನಾವು ಈಗ ವೈಕುಂಠಕ್ಕೆ ದಾಳಿಯನ್ನಿಡಬೇಕೆಂದು ನಿಶ್ಚಯಿಸಿರುವ ಮುನಿಪುಂಗವ ತಡ ಮಾಡದೆ ತಿಳಿಸು ವೈಕುಂಠದ ವಿಚಾರವ.
ಅದು ಯಾತಕ್ಕೆಂದರೆ ಅವು ಸೂರನಾದ ಶಕ್ತಿ ಶೂದನ ಪ್ರಚೋದನ.
ಆವೋ ನಾರದರೇ,
ಆ ಸ್ವಾಮಿ ನಾರದರೇ,
ನಾನು ಏನು ಹೇಳಬೇಕಿತ್ತು, ನಾನೊಂದು ಮಾತು ಹೇಳ್ತೇನೆ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ಅದೇನು ಚೆನ್ನಾಗಿ ಹೇಳಿ.
ವೀರರೇ ಶೂರರೇ ಲೋಹಾವತಿಯ ದಾನವ ವೀರರೇ, ಲೋಹಾವತಿಯ ದಾನವ ವೀರರೇ, ವೀರರೇ ಅಹೋ ದಾನವೇಂದ್ರರೇ, ಚೆನ್ನಾಗಿ ಕೇಳಿ.
ಸ್ವಾಮಿ ನಾರದರೇ, ಚೆನ್ನಾಗಿ ಹೇಳಿ.
ವೀರರೇ ಸೂರರೇ, ವೀರರೇ ಸೂರರೇ, ಲೋಹಾವತಿಯ ದಾನವ ವೀರರೇ, ಲೋಹಾವತಿಯ ದಾನವ ವೀರರೇ, ವೀರರೇ. ಅಹೋ ದಾನವೇಂದ್ರರೇ, ಚೆನ್ನಾಗಿ ಕೇಳಿ.
ಏನು ಚೆನ್ನಾಗಿ ಹೇಳಿ ನಾರದರೆ.
ದುಷ್ಟ ಶಿಕ್ಷಣ ಶ್ರೇಷ್ಠ ರಕ್ಷಣ, ದುಷ್ಟ ಶಿಕ್ಷಣ ಶ್ರೇಷ್ಠ ರಕ್ಷಣ, ಕಾರ್ಯಾಧುರೀಣ ಎಂದು ಮೆರೆಯುವ. ಚೆನ್ನಾಗಿ ಕೇಳಿ.
ಚೆನ್ನಾಗಿ ಹೇಳಿ ನಾರದರೆ.
ಸ್ತ್ರೀಯರಿಗೆ ದುಷ್ಟ ಶಿಕ್ಷಣ ಶ್ರೇಷ್ಠ ರಕ್ಷಣ, ಕಾರ್ಯಾಧುರೀಣ ಎಂದು ಮೆರೆಯುವ ಶ್ರೀಹರಿ ಗರ್ವ ಮುರಿಯಿರಿ ಈ ಕ್ಷಣವ. ಶ್ರೀಹರಿ ಗರ್ವ ಮುರಿಯಿರಿ ಈ ಕ್ಷಣವ. ಈ ವಿಷಯವನ್ನು ಹೇಳಲು ಬಂದೆನು, ಈ ವಿಷಯವನ್ನು ಹೇಳಲು ಬಂದೆನು. ವೀರರೇ ಸೂರರೇ, ವೀರರೇ ಸೂರರೇ, ಲೋಹಾವತಿಯ ದಾನವ ವೀರರೇ, ಲೋಹಾವತಿಯ ದಾನವ ವೀರರೇ, ವೀರರೇ. ನಾರಾಯಣ ನಾರಾಯಣ. ಶೂರನಾದ ಶಕ್ತಿ ಶೂದನ ಪ್ರಚೋದನ.
ಸ್ವಾಮಿ ನಾರದರೇ,
ನಾನು ಏನು ವಿಚಾರವನ್ನು ಹೇಳಬೇಕೆಂದು ಇಲ್ಲಿಗೆ ಬಂದಿದ್ದೇನೆ, ಅದನ್ನೇ ನಿಮ್ಮ ಬಾಯಿಂದ ನುಡಿದಿರಲ್ಲ. ಅಂದ ಮೇಲೆ ನಿಮಗೆ ಈ ಎಳಮಂಡಲದಲ್ಲಿ ಎದುರಿಲ್ಲ. ಆದರೆ ಆ ವಿಷ್ಣು ಲೋಕ ವಿಚಾರವನ್ನು ಕೇಳಿದೆಯ ದಾನವದರೆ ನಾನು ಏನೆಂದು ಹೇಳಲಿ? ಆ ಸಂರಕ್ಷಣಾ ಪಾಲಕನಾದ ಶ್ರೀಹರಿ ಕ್ಷೀರಸಾಗರದ ಮಧ್ಯದ ಶ್ರೇಷ್ಠನಾಗಿ ಪವಡಿಸಿದ ಶಂಕು ಚಕ್ರ ಗಾತ್ಯರ್ಯವಾಗಿ ಕ್ಷೀರಸಾಗರ ಸುತೆಯಾದ ಲಕ್ಷ್ಮೀದೇವಿಯನ್ನು ವಕ್ಷದೋಳ ಧರಿಸಿ ಸಕಲ ಸದ್ಭಕ್ತರ ಕಷ್ಟಗಳನ್ನು ಆಲಿಸಿ ತಕ್ಷಣವೇ ಅವರ ಕಷ್ಟಗಳನ್ನು ಹೋಗಲಾಡಿಸಿ ತನ್ನವರಿಗೆ ಕುಂದು ಬರದಂತೆ ದುಷ್ಟ ಶಿಕ್ಷಣ ಶ್ರೇಷ್ಠ ರಕ್ಷಣ ಕಾರ್ಯಾದುಣಿ ಅನಿಸಿಕೊಂಡು ಮದನ್ಮತ್ತರಾಗಿ ಮೆರೆಯುವನು. ಅಹೋ ಶಕ್ತಿ ಸೂದನ ಪ್ರಚೋದನ, ಸ್ವಾಮಿ ಈ ವಿಷಯ ನಿಮಗೆ ತಿಳಿಸಿದ್ದೇನೆ.
ಸ್ವಾಮಿ
ನೀವಾದರೂ ಶ್ರೀ ಹರಿಗೆ ಈ ಒಂದು ವಿಷಯ ಒದಗಿಸಿರಿ. ಇದೇ ದುರ್ಗತಿ.
ಆಹೋ ಮುನಿಕುಲ ಪಾವನರಾದ ನಾರದರೆ,
ದಾನವೇಂದ್ರ,
ಈ ವೀರರ ಮುಂದೆ ಅಂತ ನುಡಿಯನ್ನು ನುಡಿದಿರಿ.
ಇದ್ದ ಮಾತನ್ನು ನುಡಿದಿದ್ದೇನೆ.
ನಾವು ಈಗಾಗಲೇ ಸಕಲ ಲೋಕಗಳನ್ನು ಗೆದ್ದಿದ್ದೇವೆ. ವೈಕುಂಠಕ್ಕೆ ದಾಳಿಯನ್ನಿಡಲು ಪ್ರಯಾಸನ್ನದ್ಧರಾಗಿದ್ದೇವೆ. ಸ್ವಾಮಿ ನಾರದರೆ,
ದಾನವೇಂದ್ರ,
ಆ ಭ್ರಷ್ಟ ವಿಷ್ಣುವಿನ ಯಾವ ಮೂಲೆಯಲ್ಲಡಗಿದರೆ ಬಿಡದೆ ಹಿಡಿದು ಪಿಚಂಡಿ ಎಂಬಿಗಿದು ತಂದು ನಮ್ಮರಮನೆಯ ಕಾರಾಗೃಹದಲ್ಲಿಡುತ್ತೇವೆ. ಇದಕ್ಕೆ ಅಡ್ಡಿಯಾಗಿ ಬಂದವರ ಕರಕಂದರಗಳ ಮರೆಗಡಿಯುತ್ತೇವೆ. ಕೇಳಿದೆ ಮುನಿಪ, ವೈರಿಗಳ ಹೆಸರೆತ್ತಿದರೆ ಬೋರ್ಗರೆಯುವುದು ಈ
ನಾರಾಯಣ ನಾರಾಯಣ.
ಆಹೋ ಸ್ವಾಮಿ ನಾರದರೆ, ನಾವು ಹೋಗುವ ಕಾರ್ಯಕ್ಕೆ ವಿಘ್ನವಾಗದಂತೆ ಆಶೀರ್ವಾದ ಮಾಡಿರಿ.
ರಾಜೇಂದ್ರ, ಜಯವಾಗಲಿ.
ಈಗಲೇ ನಾವು ವೈಕುಂಠಕ್ಕೆ ಪ್ರಯಾಣ ಮಾಡುವವು. ನಾನೇ ಸಂರಕ್ಷಣಕರ್ತನಂದು ಜಂಬದಿಂದ ಮೆರೆಯುವ ಅಂಬುಜಾಕ್ಷವಂ ಗರ್ವವಂ ಮುರಿದು ಮೆರೆಯುವ. ಆಹೋ ಸ್ವಾಮಿ ನಾರದರೆ, ಅವನ ಸತಿಮಣಿಯಳಾದ ಲಕ್ಷ್ಮಿಯನ್ನು ಸೆರೆ ಹಿಡಿದು ಗೋಳಾಡಿಸುವವು.
ದಾನವೇಂದ್ರ,
ಇನ್ನ ಮೇಲೆ ಹಿಡಿದ ಛಲವನ್ನು ಬಿಡದ ಕಟಗಲಿ ದುರಿನ ಧನುಜರಿವರೆನ್ನುವಂತೆ ಜೈ ಬೇರಿಯಂ ಮಡಿಸುವನ ಹರದ ಗಾನ ವಿದ್ಯ ವಿಚಾರದ.
ಮಾಡಲಬೇಕು ಮಾಡಲಬೇಕು, ಬಳ್ಳ ಕಳ್ಳ ಕೃಷ್ಣ ಇದ್ದಾನ, ಮಾಡಲಬೇಕು ದಾನವೇಂದ್ರ.
ಆಹೋ ನಾರದರೆ,
ನಾರದರೆ,
ಅಹೋ ದಾನವೇಂದ್ರ,
ಸ್ವಾಮಿ ನಾರದರೆ,
ಅಹೋ ಸೂರರಾದ ಶಕ್ತಿ ಸೂದನ ಪ್ರಚೋದನ,
ಸ್ವಾಮಿ ನಾರದರೆ,
ನಾರದರೆ,
ನಿಮ್ಮ ನಿಮ್ಮ ಭುಜಬಲ ಪರಾಕ್ರಮವೇ ನಿಮಗೆ ಗೆಲುವು ದೊರೆಯಂತೆ ಮಾಡುತ್ತೇನೆ. ನೀವಿನ್ನು ಚಿಂತಿಸದೆ ಈಗಲೇ ಹೊರಡಿರಿ. ನಾನಿನ್ನು <laughs> ಮುಂದಕ್ಕೆ ಪ್ರಯಾಣ ಮಾಡುತ್ತೇನೆ. ಖಂಡಿರ ವೀರರೇ, ಮಹಾಸೂರರೇ, ಕದನದೋಳ್ ನೀವೇ ಸಮರ್ಥರೇ.
ತಡಿ ಫೋನ್. ವೈರಿಗಳ ಗರ್ಭ ನಿರ್ಭೇದನ ಮಾಡುವಂತ ಸಂತೋಷದಿಂದ ಹೋಗಿ ಬನ್ನಿ ಸ್ವಾಮಿ ನಾರದರೆ.
ಸಂತೋಷದಿಂದ ಹೋಗಿ ಬನ್ನಿ ಸ್ವಾಮಿ ನಾರದರೆ.
ನಾರಾಯಣ ಜಯ ನಾರಾಯಣ, ನಾರಾಯಣ ಜಯ ನಾರಾಯಣ, ನಾರಾಯಣ ಜಯ ನಾರಾಯಣ, ನಾರಾಯಣ ಜಯ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಜಯ ನಾರಾಯಣ ನಾರಾಯಣ.
ಮಧುಮತಿ, ಮಧುಮತಿ.
ಮಾಡುವೆ ನಿನ್ನ ಧ್ಯಾನ ಹೊಯ್ದೋ ಕರುಣ. ಮಾಡುವೆ ನಿನ್ನ ಧ್ಯಾನ ಹೊಯ್ದೋ ಕರುಣ, ಕರುಣ ಬರುಣ ಭಕ್ತಹಿತ ಕಾರಣ, ಕರುಣ ಬರುಣ ಭಕ್ತಹಿತ ಕಾರಣ. ನಾರಾಯಣ ಜಯ ನಾರಾಯಣ, ನಾರಾಯಣ ಜಯ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಜಯ ನಾರಾಯಣ, ನಾರಾಯಣ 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 ನಾರಾಯಣ.
ವೈರಿಗಳ ಗರ್ಭ ನಿರ್ಭೇದನ ಮಾಡುವ ತಮ್ಮ ಕಡುಪರಾಕ್ರಮುಳ್ಳ ಅನುಜ.
ಅಗ್ರಜ,
ಈ ಮುನಿಪುಂಗವರಾದ ನಾರದರೇ ಮಾತು ನಿಜ.
ಹೌದು ಅಗ್ರಜ.
ಮುಳುರಿಯ ನಮ್ಮ ಕುಲ ವೈರಿಯಾದ ಹಾರಿಯನ್ನು ಇಲ್ಲಿವರೆಗೆ ಸುಮ್ಮನೆ ಬಿಟ್ಟಿದ್ದು ನಮ್ಮದೇ ತಪ್ಪು.
ಹೌದು ಅಗ್ರಜ.
ಈ ಕ್ಷಣವೇ ಆದಮನಂ ಬಿಡುದು ತರುವುದಕ್ಕೆ ಹೋಗೋಣ ನಡಿ ತಮ್ಮ ಪ್ರಚೋದನ ರಣರಂಗದೋಳು ಧುರಿಣ.
ಗಂಡು ಗಲಿಗಳು ಸಂಚಾಲಕ್ಕೆ ಮಂದ ಮಾರ್ತನಂತೊಪ್ಪುವ ಅಗ್ರಜ.
ಆಹೋ ಅನುಜ,
ನಿನ್ನ ಆಜ್ಞೆ ಎಂದಾದರೂ ಮೀರಿ ನಡೆದಿರುವ ನೀ ನಿನ್ನ ಅನುಜ.
ಅವರೇ
ನಿನ್ನ ಅಪ್ಪಣೆ ಎಂದಾಯಿತೆಂದರೆ
ಆಯ್ತಂದರೆ
ಈ ಕ್ಷಣವೇ ಸರ್ಪ ಹಿಂಡಿಯೋಳ್ ಗರುಡ ರಾಜನಂತೆ ಪಕ್ಕು ಮಾರ್ಮಲಿತು ನಿಂತವರ ಶಿರಂಗಳಂ ಕಡಿದು ಹರಿಯ ಗರ್ವವ ಮುರಿದು.
ಒಲೆ
ಆಹೋ ಅಗ್ರಜ, ಆ ಸುಂದರಿ ಮಣಿಯಾದ ಲಕ್ಷ್ಮಿಯನ್ನು ಈ ಕೂಡಲೇ ನಮ್ಮ ಪಟ್ಟಣಕ್ಕೆ ಎಳೆದು ತರುವನು ಅಗ್ರಜ.
ಅನುಜ,
ನಡಿ ಹೋಗೋಣ ಅಗ್ರಜ, ಅಸುರ ಕುಲ ತೇಜ.
ನಿನ್ನಿಷ್ಟದಂತಾಗಲಿ ಅನುಜ.
ಮುರಳೆ ಘನಶ್ಯಾಮ ದೇವ ಅನವರತ ಪರಿಪಾಲಿಸೋ, ದೇವ ಅನವರತ ಪರಿಪಾಲಿಸೋ.
ಏನೇನಿಲ್ಲ.
ಮುರಳೆ ಶ್ಯಾಮ. ನೇನೆರ ಅಂಗಳ ಆ ಮನೆ ಮಂಗಳ, ನೇನೆರ ಅಂಗಳ ಆ ಮನೆ ಮಂಗಳ, ಆನಂದ ತುಂಬಿದ ನಗೆಯ ಬೆಳದಿಂಗಳ. ನಿನ್ನಿಂದ ಏಹವೋ ನಿನ್ನಿಂದ ಪರವೋ ಸೌಭಾಗ್ಯವತಿಯರಿಗೆ ಪರಮ ಮಂಗಳವು. ಶ್ರೀ ಮುರಳೆ ಘನಶ್ಯಾಮ ದೇವ ಅನವರತ ಪರಿಪಾಲಿಸೋ ಪರಿಪಾಲಿಸೋ ಪರಿಪಾಲಿಸೋ.
ಬಗ್ಸ್ಬೇಡ, ಒತ್ತೈತಿ ಬಗ್ಸ್ಬೇಡ, ಒತ್ತೈತಿ.
ಸಕಲ ಐಶ್ವರ್ಯ ವಸ್ತು ಮೇಲಕ್ಕೇಳೆ ಎನ್ನ ಒಲವಿನ ಚಿಂತಾಮಣಿ ಕಾಂತೆ.
ನಿನ್ನ ಪಯಣದಲ್ಲಿಗೆ
ನಾನು ಹೋಗುವ ಪ್ರೇರಣ ನಿನಗೆ ಯಾತಕ್ಕೆ ಬೇಕು ಕಾಂತೆ?
ನನಗೆ ಬೇಕಿಲ್ಲದ ಮೇಲೆ ಮತ್ತೆ ಯಾರಿಗೆ ಬೇಕಾಗಿರುವುದು?
ಈಗ ಹೋಗುವ ಸಮಯ ಸತಿಯಳ ಮುಂದೆ ತಿಳಿಸಿದರೆ ಹೋಗುವ ಕಾರ್ಯವ ಜಯವಾಗದಿಲ್ಲ ಸುಂದರಿ.
ಹಾಗಾದರೆ ಜಯವಾಗುವುದೇ?
ಹೌದು ಸುಂದರಿ,
ಯಾರು ಹೇಳಿದರು?
ನಮ್ಮ ಗುರುಗಳು ಹೇಳಿರುವುದು ಸುಂದರಿ.
ನಾಥ ಹೇಳುವನು ಕೇಳು.
ಕಾಂತೆ, ಚೆನ್ನಾಗಿ ಹೇಳು.
ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನಗೇನು ಜಾಣ, ಎಲ್ಲಿಗೆ ನಿನ್ನಯ ಪಯಣ? ರತ್ನ ಮಣಿಮಯ ರಥವನೇರೆ ಹೋಗುವುದೆಲ್ಲಿಗೆ ಬರ, ರತ್ನ ಮಣಿಮಯ ರಥವನೇರೆ ಹೋಗುವುದೆಲ್ಲಿಗೆ ಬರದೆ, ಕರವ ಮಗೆಹುವೆನು ಸೇರವ ಭಾಗವೆನು, ಮಗೆಹುವೆನು ಸೇರವ ಭಾಗವೆನು, ತಿಳಿಸೋ ನಿನ್ನಯ ಪಯಣವ ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನಗೆ ಬೋಜಾಣ, ಎಲ್ಲಿಗೆ ನಿನ್ನಯ ಪಯಣ? ಕಾಂತ, ಕರದಲ್ಲಿ ಬಾಣವನ್ನು ಪಡೆದು ಎಲ್ಲಿಗೆ ಹೋಗುವೆ?
ಕಾಂತೆ,
ನಿನ್ನ ಸತಿಯಾದ ಎನ್ನ ಮುಂದೆ ತಿಳಿಸರನ್ನ ಬುದ್ಧಿಸಪ್ಪನ್ನ.
ಎಷ್ಟು ಮಾತ್ರಕ್ಕೆ ತಿಳಿಸುವುದಿಲ್ಲ ಸುಂದರಿ. ಆ ಹೇ ಸುಂದರಿ, ಸುರಚಿರತರದ ಎನ್ನ ಸುರಚಿರತರದ ಕಂದು ಕಂಬರಿ ಎನ್ನ ಮನೋಹರಿ. ಮಧುರ್ಯ ವೈಕುಂಠಧೋಳು ಭುಜ ಬಲದಂಡ ವಿಕ್ರಮರೆಂಬ ಭಂಡರಂ ಕಡಿದು ವಿಷ್ಣು ಎಂಬ ಭ್ರಷ್ಟನ ಮುಷ್ಟಿದ್ದ ದೋಳು ಜಹಿಸಿ ಅವನ ಸತಿಮಣಿಯಳಾದ ಲಕ್ಷ್ಮಿಯನ್ನು ಎಳೆತರುವುದಕ್ಕಾಗಿ ವೈಕುಂಠಕ್ಕೆ ದಾಳಿಯನ್ನಿಡಲು ಹೋಗುವರ ತಿಳಿದ ಕಾಂತೆ, ನಿನಗೆ ಅದಕ್ಕೆಂದ ಪ್ರೇರಣದ ಚಿಂತೆ.
ಪ್ರಾಣೇಶ್ವರ, ಏನು ಹೇಳಿದೆ?
ಕಾಂತೆ, ಇದ್ದು ಮಾತನ್ನು ಹೇಳುವರ ಸುಂದರಿ.
ಯಾರ ಕೂಡ ಪಂಥವನ್ನು ತೊಟ್ಟು ಹೋಗುತ್ತಿರುವೆ?
ವಿಷ್ಣುವಿನ ಸತಿ ಲಕ್ಷ್ಮಿಯನ್ನು ಎಳೆ ತರುವುದು ಹೋಗುವುದು ಸುಂದರಿ.
ಪ್ರಿಯ, ವಿಷ್ಣುನ ಕೂಡ ಪಂಥವನ್ನು ತೊಟ್ಟು ಹೋಗುತ್ತಿರುವೆಯಾ?
ಪ್ರಿಯಳೇ, ಸಹಜವಾಗಿ ಹೋಗುವುದು ಸುಂದರಿ.
ವಿಷ್ಣುವಿನ ಸತಿಯಾದ ಲಕ್ಷ್ಮಿಯನ್ನು ಹೇಳ್ತಿರುವೆಯ?
ಹೌದು ಸುಂದರಿ.
ಬೇಡ ಕಾಂತ, ಆತನು ಸಾಮಾನ್ಯವನಲ್ಲ.
ಕಾಂತೆ, ನಾನು ಸಾಮಾನ್ಯನ ಸುಂದರಿ.
ಹೇಳುವ ಕೇಳು.
ಚೆನ್ನಾಗಿ ಹೇಳು.
ಸಲ್ಲದು ಸಮರವ ನಿಲ್ಲುವನಲ್ಲ, ನಿಲ್ಲದೆ ಹೋಗುವುದು ತರವಲ್ಲ. ಸಲ್ಲದು ಸಮರವ ನಿಲ್ಲುವನಲ್ಲ, ನಿಲ್ಲದೆ ಹೋಗುವುದು ತರವಲ್ಲ. ಸತಿಯಳ ಮಾತು ಮೇರೆ ನೇನೋ ದೊರಕೆ ಹೋಗುವೆಯ. ಸಲ್ಲದು ಸಮರವ ನಿಲ್ಲುವನಲ್ಲ, ನಿಲ್ಲದೆ ಹೋಗುವುದು ತರವಲ್ಲ. ಪತಿಯೇ ನಿನ್ನಗೆ ನಾನು ಏತದೆ ಪೇಳುವೆ ಇನ್ನೋ, ಪತಿಯೇ ನಿನ್ನಗೆ ನಾನು ಏತದೆ ಪೇಳುವೆ ಇನ್ನೋ. ಕರವ ಮುಗಿದೋ ಸಿರವ ಬಾಗೆ, ಕರವ ಮುಗಿದೋ ಸಿರವ ಬಾಗೆ, ಬಾಗಿ ಬೇಡುವೆನಾ. ಸಲ್ಲದು ಸಮರವ ನಿಲ್ಲುವನಲ್ಲ, ಎಲ್ಲದೆ ಹೋಗುವುದು.
ಪ್ರಿಯ.
ಸುಂದರಿ, ಸಿದ್ಧ ಮಾತನ್ನು ಹೇಳುವನು ಸುಂದರಿ.
ಏನು ಹೇಳಿದೆ? ವಿಷ್ಣುನು ಕೂಡ ಪಂಥವನ್ನು ತೊಟ್ಟು ಹೋಗುತ್ತಿರುವೆಯ?
ಹೌದು ಸುಂದರಿ.
ವಿಷ್ಣುನ ಸತಿಯಾದ ಲಕ್ಷ್ಮಿಯನ್ನು ಹೇಳ್ತಿರುವೆಯ?
ಸಹಜವಾಗಿ ಹೇಳುತ್ತಿರುವುದು ಸುಂದರಿ.
ಬೇಡ ಕಾಂತ.
ಕಾಂತೆ,
ಆತನು ಮಹಾಮಹಿಮನು.
ನಾನೇನು ಸಾಮಾನ್ಯ ಸುಂದರಿ?
ಅಂತವನೊಡನೆ ಪಂಥವನ್ನು ತೊಟ್ಟು ಹೋಗೋದು ಸರಿಯಲ್ಲ ಕಾಂತ. ಇಲ್ಲಿಗೆ ನಿಲ್ಲಿಸು ನಿನ್ನ ಪಂಥ.
ಎಲೆ ಎಲೆ, ನೀಲ ಆಗಸದಲ್ಲಿ ಒಳಿವ ಚಂದ್ರನಂತೆ ಪ್ರಕಾಶದ ಸುಂದರ ಮುಖವುಳ್ಳ ಪ್ರಾಣಕಾಂತೆ, ಬಿಡು ಬಿಡು ನಿನ್ನ ಭ್ರಾಂತೆ.
ಪ್ರಾಣಕಾಂತ.
ಲೇ ಸುಂದರಿ, ಬಹುಳ್ಯ ಗಂಡ ವಿಷ್ಣು ನಂ ಕೊಂಡಾಡಲಿಕ್ಕೆ ನಾನೇನು ನಿನ್ನಂ ಕರೆಸಲಿಲ್ಲ. ಬಹುರಿ ಅವನ ಪರಾಕ್ರಮ ನಾನೇನು ಅರಿಯದವನಲ್ಲ. ಲೇ ಸುಂದರಿ, ಆ ಮೋಸಗಾರನಾದ ವಿಷ್ಣು ನಿಜ ಧೈರ್ಯದಿಂದ ದಾರನ್ನು ಜಯಿಸಿಲ್ಲ. ಬಹುಪ್ರಿಯ ನಮ್ಮ ಕುಲವೈರಿಯಾದ ಟಕ್ಕನಿಗೆ ಎದುರು ನಾನೇನು ಹಿಂಜರಿವನಲ್ಲ. ಲೇ ಸುಂದರಿ, ಸಮರಕ್ಕೆ ಹೊರಡುವ ದಿಟ್ಟ ತನುವುಳ್ಳ ಪತಿಯನ್ನು ತಡೆಯುವುದು ಸತಿ ಆದವಳ ನಡತೆಯಲ್ಲ.
ಪ್ರಿಯ.
ತಿಳಿತೇಯನ್ನ ಮಡದಿಯಾದ ಮಧುಮತಿ, ಸುಮ್ಮನೆ ನಿನ್ನ ಅಂತಃಪುರಕ್ಕೆ ತೆರಳ, ಜಾಗೃತಿ.
ಕಾಂತ, ನಾನು ಹಂತಪುರಕ್ಕೆ ಹೋಗಲು ಬಂದಿಲ್ಲ.
ಕಾಂತೆ, ಯಾತಕ್ಕಾಗಿ ಬಂದಿರುವ ಸುಂದರಿ?
ನಿನ್ನನ್ನು ಕರೆದುಕೊಂಡು ಹೋಗೋದಕ್ಕೆ ಬಂದಿರೋನು.
ಸರ್ವತ ಬರುವುದಿಲ್ಲ ಸುಂದರಿ.
ಬರುವುದಿಲ್ಲ ಬಂದರೆ ಕೇಳುವುದೇ ಇಲ್ಲ.
ಎಷ್ಟು ಬೇಡಿಕೊಂಡರೂ ಬಿಡುವುದಿಲ್ಲ ಸುಂದರಿ.
ಕಾಂತ.
ಕಾಂತೆ.
ಪ್ರಿಯ.
ಪ್ರಿಯಳೇ, ವಲ್ಲವೇ ಸುಂದರಿ,
ಅಲ್ಲ. ಸುಂದರ. ಇಲ್ಲಿ ನೋಡು.
ಓಡುತ್ತಿರುವ ಸುಂದರಿ.
ಯಾರನ್ನ?
ಕಾಂತೆ, ನಿನ್ನನ್ನು ಮತ್ತಾರನ್ನು ನೋಡಲಿ ಮತ್ತೆ?
ನನ್ನನ್ನೇ? ಪ್ರಿಯ, ಸತಿಯಾದ ಎನ್ನ ಮಾತನ್ನು ಮೀರುವೆಯ?
ಪ್ರಿಯಳೇ, ಸಹಜವಾಗಿ ಮೀರುವನು ಸುಂದರಿ.
ಮೀರುವೆಯ?
ಸುಂದರಿ,
ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳುವರ ಫಲವಿಲ್ಲ. ಪ್ರಿಯ ಸುಂದರನೇ, ಎಲ್ಲ ಚಂದಿರನೇ, ಚಂದಿರನೇ, ನೀ ನನ್ನವನೇ. ಪ್ರಿಯ ಕಾಂತ, ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೂ ಫಲವಿಲ್ಲ. ಗುಣವಂತ, ಮತಿವಂತ, ಮತಿವಂತ, ಬಿಡುವಂತ.
ಸತಿಯಳ ಮಾತನು ಬೇರೆ ದೊರಕೆ ಪೋವರೇನ. ಸತಿಯಳ ಮಾತನು ಬೇರೆ ದೊರಕೆ ಪೋವರೇನ. ಕರವ ಮೊಗೆದು ಬೇಡವ ನಾನು ಶಿರವ ಬಾಗಿ ಕೇಳುವೆ. ಕರವ ಮೊಗೆದು ಬೇಡವೆ ನಾನು ಶಿರವ ಬಾಗಿ ಕೇಳುವೆ. ಸತಿಯ ಮಾತನು ಕೇಳವೆನುವೆನು ಹಿತವನ್ನು ಕೇಳುವೆನು. ಅಲ್ಲ ಸುಂದರ, ಈಗಲಾದ್ರೂ ಹೆಣ್ಣ ಮಾತು ಕೇಳು.
ಪ್ರಿಯೆ, ನೀನು ಎಷ್ಟೇ ಪರಿಪರಿಯಿಂದ ಬೇಡಿಕೊಂಡರೂ ಬಿಡುವುದಿಲ್ಲ ಸುಂದರಿ.
ಏನು ಬಿಡುವುದಿಲ್ಲ.
ಕಾಂತೆ, ವಿಷ್ಣುವಿನ ಸತಿಯನ್ನು ಎಳೆ ತರುವುದು ಬಿಡುವುದಿಲ್ಲ ಸುಂದರಿ.
ಸತಿಯಳ ಮಾತಿಗೆ ಬಲವಿಲ್ಲ, ಎಷ್ಟು ಹೇಳಿದರ ಫಲವಿಲ್ಲ. ಗುಣವಂತ ಓ ಮತಿವಂತ, ಮತಿವಂತ ಬಿಡುಪಂತ. ಪ್ರಾಣೇಶ್ವರ, ನಿನ್ನ ಬುದ್ಧಿಗೆ ನಾನೇನು ಹೇಳಲಿ?
ಪ್ರಾಣೇಶ್ವರೇ, ಯಾವುದೇ ಯಾತಕ್ಕೆ ಸುಂದರಿ?
ಆತ ವಿಷ್ಣುನ ಪರಾಕ್ರಮವು ನೀನೇನು ಬಲ್ಲೆ?
ಕಾಂತೆ, ನನ್ನ ಪರಾಕ್ರಮನ ಅವನೇನು ಬಲ್ಲೆದವರು?
ಆದರೆ ವಿಷ್ಣುನನ್ನು ಜಯಿಸುವುದು ನಿನ್ನಿಂದ ಆಗಲಾರದು.
ಲೇ ಸುಂದರಿ, ನಾನು ಸಾಧ್ಯವಾಗಿ ಜಯಿಸಿ ಬರುವುದು ಸುಂದರಿ.
ಸುಮ್ಮನೆ ನಿನ್ನ ಪಂಥವನ್ನು ಬಿಡು, ನಮ್ಮ ಹರ ಮಂದಿರಕ್ಕೆ ಹೋಗಿ ನಡಿ ಪ್ರಾಣೇಶ, ಬಿಟ್ಟು ಬಿಡ ನಿನ್ನ ಮನದ ಆವೇಶ.
ಏಲೇ ರಮಣಿ ಪಣಿವೇಣಿ, ಬಿಡು ಬಿಡು ನೀನು ಆ ವಿಷ್ಣುವಿನ ಬಲವಂತನೆಂಬ ಭ್ರಮಣಿ. ಮಳುಗೆ ಅವನಂಥ ಬಲಡ್ಡನಾದರೆ ಭಸ್ಮಾಸೂರನೆಂಬ ಆತನಲ್ಲಿ ಬಣ್ಣುಳ್ಳ ಎಣ್ಣಾಗಿ ಭಸ್ಮ ಮಾಡಿದ ಅದಕ್ಕೆ. ಏ ಕಾಂತೆ,
ಅಂತ
ಬಲವಂತನಾದರೆ ಬಲಿ ಚಕ್ರವರ್ತಿ ಬಾಗಿಲ ಸಾಧನೆ ಅದಕ್ಕೆ. ಇಂಥ ಬಂಟು ಬಾಳುವ ಚಂಡನ ಮಹಾಪ್ರಿಯ ಎನ್ನಂತ ಗಂಟುಗಲಿ ಮುಂದೆ ಕೊಂಡಾಡಬಹುದು ನಾರಿ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನಿನ್ನ ಮಂದಿರಕ್ಕೆ ನಡೆ ನಡೆ ಜಡದ ಗಾಂಧಿ. ಈ ಮಾತಿಗೆ ಮತ್ತೇನಂಜಿ?
ಈ ಮಾತಿಗೆ ಮತ್ತೇನೆಂದು ಹೇಳಿದೆಯಾ?
ಹೌದು ಕಾಂತೆ,
ನಿನ್ನನ್ನು ಬಿಟ್ಟು ಸರ್ವತ್ರ ಹೋಗಲಾರನೆಂತ ಹೇಳಿದೆ.
ನೀನು ಎಷ್ಟು ಬೇಡಿಕೊಂಡರೂ ನಾನು ಬಿಡುವುದಿಲ್ಲ ಸುಂದರಿ.
ಕಾಂತ ಪ್ರಿಯ, ಹೇಳುವನು ಕೇಳು.
ಕಾಂತೆ ಹೇಳೆ, ಚೆನ್ನಾಗಿ ಹೇಳು.
ಬಾರ ಸುಂದರನೇ, ಎದೆಯ ಚಂದಿರನೇ, ಬಾರ ಸುಂದರನೇ, ಎನ್ನಯ ಚಂದಿರನೇ, ನಿನ್ನನ್ನು ಹುಡುಕುತ್ತ ಬಂದೆ, ಕೇಳನ್ನ ಈ ಮಾತನ. ಅನುರಾಗವೋ ಆನಂದವೋ ಆನಂದಿಸೋ. ಸತಿಯಳ ಮಾತನ್ನು ಕೇಳೋ ನೆರವೇ ಪೇಳುವೆ ನಿನಗೆ. ನನ್ನಾಯ ಮಾತನ್ನು ಕೇಳೋ ಎನುವೇನ. ಬಾರ ಸುಂದರನೇ, ಎನ್ನಯ ಚಂದಿರನೇ, ನಿನ್ನನ್ನು ಹುಡುಕುತ್ತ ಬಂದೆ, ಕೇಳನ ಈ ಮಾತನ. ಅನುರಾಗವೋ ಆನಂದವೋ ಆನಂದಿಸೋ.